ಬೆಂಗಳೂರು ವಿಶ್ವವಿದ್ಯಾನಿಲಯ, ನಗರ ವಿಶ್ವವಿದ್ಯಾನಿಲಯದ ನೇತೃತ್ವದಲ್ಲಿ ಅಲ್ಲಿಯ ವೈಸ್ ಚಾನ್ಸಲರ್ ಮತ್ತು ಪೊಲಿಟಿಕಲ್ ಸೈನ್ಸ್ ಹೆಡ್ನವರು, ವಿದ್ಯಾರ್ಥಿಗಳು, ಬಹುಶಃ ನಮ್ಮ ರಾಜಕೀಯ ಶಾಸ್ತ್ರ, ಇತಿಹಾಸ ಮತ್ತು ಜರ್ನಲಿಸಮ್ ವಿದ್ಯಾರ್ಥಿಗಳಿಗೆ ಒಂದು ಜನಜಾಗೃತಿಯ ಕಾರ್ಯಕ್ರಮ ಮತ್ತು ವರ್ಕ್ಶಾಪ್ ಹಮ್ಮಿಕೊಂಡಿದ್ದಾರೆ. ಇದರ ಪ್ರಮುಖ ಅಂಶ ಏನು? ನಿಷ್ಪಕ್ಷಪಾತ ಚುನಾವಣೆಯಲ್ಲಿ ಮಾಧ್ಯಮದ ಪಾತ್ರ. ಇವತ್ತು ಇದರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡುವಂಥ ವರ್ಕ್ಶಾಪ್. ಅದನ್ನು ಹೇಗೆ ಮುಂದೆ ತಗೊಂಡು ಹೋಗ್ತಾರೆ, ಅದು ಜನರಿಗೆ ಮತ್ತು ಜನಸಾಮಾನ್ಯ ಬಿಟ್ಟಂತ ಇವತ್ತು ವಿಚಾರ.
ನೀವೊಬ್ಬ ಯುವ ನಾಯಕರಾಗಿ ಯುವಕರಿಗೆ ಒಂದು ಸಂದೇಶವನ್ನು ಯಾವ ರೀತಿ ಚುನಾವಣೆಯಲ್ಲಿ ಯಾವ ರೀತಿ ಪಾಲ್ಗೊಳ್ಬೋದು, ಅವರ ಒಂದು ಅನುದಾನ. ಯಾಕೆಂತಂದರೆ ಇವತ್ತು ಸರ್ ಹೇಳ್ತಾ ಇದ್ರು, ಮತದಾನದ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಎಲ್ಲೋ ಬೇರೆ ರೀತಿಯ ಬದಲಾವಣೆ ಆಗ್ತದೆ. ಮತದಾನದ ಹೆಚ್ಚಾದಾಗ ಯಾವ ರೀತಿ ಅದು ಪರಿಣಾಮ?
ಇವತ್ತು ಎಲ್ಲರೂ ಕೂಡ ಭಾವನಾತ್ಮಕ ವಿಚಾರದಿಂದ ಅಥವಾ ಒಂದು ಪ್ರಚಾರದಿಂದ ಮಾತ್ರ ಮತವನ್ನು ಕೊಡುವುದಲ್ಲ, ಪ್ರಾಕ್ಟಿಕಲ್ ವಿಚಾರ, ಈ ದೇಶಕ್ಕೆ ಮತ್ತು ಭವಿಷ್ಯದ ಜನಾಂಗಕ್ಕೆ ಬೇಕಾಗುವಂತಹ ಮತ್ತು ಈ ಸಂವಿಧಾನವನ್ನು ಉಳಿಸುವಂತಹ ಕೆಲಸ ಕಾರ್ಯಕ್ಕೆ ಬೇಕಾಗುವಂಥ ಮತವನ್ನು ಇವತ್ತು ಕೊಡುವಂಥ ವಿಚಾರವನ್ನು ಇವತ್ತು ಹಮ್ಮಿಕೊಳ್ಬೇಕು. ಈ ರೀತಿಯ ವಾತಾವರಣ ನಿರ್ಮಾಣ ಮಾಡುವ ಜವಾಬ್ದಾರಿ ಮಾಧ್ಯಮದ ಇವತ್ತು ಜವಾಬ್ದಾರಿ ಆಗಿದೆ.
ಅಂದರೆ ಭಾವನಾತ್ಮಕ ವಿಚಾರ ಬಿಟ್ಟು ಅಭಿವೃದ್ಧಿಯ ಕಡೆ, ನಿಜವಾದ ಅಭಿವೃದ್ಧಿಯ ಕಡೆ ಬೆಳಿಬೇಕು ಅಂತ.
ಅಭಿವೃದ್ಧಿಯ ಕಡೆ ಮತ್ತು ನಮ್ಮ ದೇಶ ಸಂಸ್ಕೃತಿ ಪರಂಪರೆ ಒಗ್ಗಟ್ಟು ಏನಿದೆಯಾ, ಸೌಹಾರ್ದತೆ ಒಂದು ಜೀವನ ಏನಿದೆಯಾ, ಇದೆಲ್ಲ ಸೇರಿಸಿಕೊಂಡೇ BR Ambedkar ಸಂವಿಧಾನ ಬರೆದಿದ್ದಾರೆ. ಯಾವುದೇ ಸರ್ಕಾರ ಬಂದಾಗ ಸಂವಿಧಾನಬದ್ಧವಾಗಿ ನಡ್ಕೊಂಡ್ರೆ ಆವಾಗ ಮಾತ್ರ ಈ ದೇಶ ಜನಸಾಮಾನ್ಯ ಸಂತೋಷದಿಂದ ಇರಲಿಕ್ಕೆ ಸಾಧ್ಯವಾಗ್ತದೆ.
ಅಂದರೆ ಸಾಮರಸ್ಯ ಭರಿತವಾದಂಥ ಚುನಾವಣೆ ತಾವು ನಿರೀಕ್ಷೆ ಮಾಡ್ತಾ ಇದ್ದೀರಾ?
ಹೌದು, ಅದು ಎಲ್ಲರ ಜವಾಬ್ದಾರಿ ಆಯ್ತು, ಮಾಧ್ಯಮದ ಜವಾಬ್ದಾರಿ ಮಾತ್ರ ಅಂತಲ್ಲ.
ಜನಸಾಮಾನ್ಯರು.
ಎಸ್, ಈ ಸಮಸ್ಯೆಗೆ ರೋಗವು ಮತ್ತು ಮದ್ದು ಎರಡು ಕೂಡ ಮತದಾರರಾಗಿದ್ದಾರೆ.